S R S ಎಸ್ನ ಪಥಸಂಚಲನಕ್ಕೆ ಅಂಕುಶ ಹಾಕೋದಕ್ಕೆ ಹೊರಟಂತಹ ಕೈ ಸರ್ಕಾರ ಇದೀಗ ಕೈ ಸುಟ್ಟುಕೊಂಡಿದ್ಯಾ? ಯಾಕೆಂದ್ರೆ ಕೈ ಸರ್ಕಾರಕ್ಕೆ ಇದೀಗ ಕೋರ್ಟ್ ಶಾಕ್ ಕೊಟ್ಟಿದೆ. ನಿರ್ಬಂಧ ವಿಧಿಸುವಂತಹ ಕಾಂಗ್ರೆಸ್ ಸರ್ಕಾರದ ಆದೇಶಕ್ಕೆ ತಡೆಯನ್ನ ಕೊಟ್ಟಿದೆ. ಇದು ಕೈ ಸರ್ಕಾರಕ್ಕೆ ಹಿನ್ನಡೆ ಅಂತಾನೆ ಹೇಳಬಹುದು. ಆರ್ ಎಸ್ ಎಸ್ನ ಪಥಸಂಚಲನಕ್ಕೆ ಅಡ್ಡಿಪಡಿಸುವ ಒಂದು ಉದ್ದೇಶವನ್ನು ಹೊಂದಿದಂಥ ಸರ್ಕಾರಕ್ಕೆ ಇದೀಗ ಕೋರ್ಟ್ ಚಾಟಿ ಬೀಸಿದೆ. ರಾಜ್ಯ ಸರ್ಕಾರದ ಆದೇಶಕ್ಕೆ Dharwad high court ಇದೀಗ ಬ್ರೇಕ್ ಹಾಕಿದೆ. ಕೈ ಸರ್ಕಾರದ ಆದೇಶವನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಸರ್ಕಾರದ ವಿರುದ್ಧ punaschetana seva samsthe ಅರ್ಜಿಯನ್ನು ಸಲ್ಲಿಸಿತ್ತು. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂಥ ಪೀಠ ತಡೆಯಾಜ್ಞೆಯನ್ನು ನೀಡಿದೆ. ಈಗ ಸರ್ಕಾರದ ಆದೇಶಕ್ಕೆ ಮಧ್ಯಂತರ ತಡೆ ಕೊಟ್ಟಿರುವಂತಹ ಕೋರ್ಟ್, ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತಹ ಪೀಠ ಈ ಆದೇಶವನ್ನು ಕೊಟ್ಟಿದೆ. ನವೆಂಬರ್ ಹದಿನೇಳಕ್ಕೆ ವಿಚಾರಣೆಯನ್ನು ಹೈಕೋರ್ಟ್ ಮುಂದೂಡಿದೆ. ಸೊ ಈ ನಿಟ್ಟಿನಲ್ಲಿ ನಿರ್ಬಂಧ ವಿಧಿಸುವಂತಹ ಆರ್ ಎಸ್ ಎಸ್ನ ಚಟುವಟಿಕೆಗಳನ್ನು, ಅಂದರೆ ಪಥಸಂಚಲನವನ್ನು ತಡೆ ತರುವಂತಹ ಈ ಒಂದು ವಿಚಾರಕ್ಕೆ ಕೋರ್ಟ್ ಇದೀಗ ತಡೆಯನ್ನು ಕೊಟ್ಟಿದೆ. ಸರ್ಕಾರ, ಗೃಹ ಇಲಾಖೆ, ಹುಬ್ಬಳ್ಳಿ ಕಮಿಷನರ್ಗೆ ನೋಟಿಸನ್ನು ನೀಡಲಾಗಿದೆ. ಎಸ್ ಒಂದು ಕಡೆ ಈಗಾಗಲೇ ರಾಜ್ಯದಾದ್ಯಂತ ಆರ್ ಎಸ್ ಎಸ್ ಸಂಘದ ನೂರನೇ ವರ್ಷದ ಮಹೋತ್ಸವದ ಪ್ರಯುಕ್ತ, ಶತಮಾನೋತ್ಸವದ ಪ್ರಯುಕ್ತ ಎಲ್ಲ ಕಡೆಗಳಲ್ಲಿಯೂ, ಎಲ್ಲ ಶಾಖೆಗಳಿಂದನೂ ಕೂಡ, ಎಲ್ಲ ತಾಲೂಕುಗಳಲ್ಲೂ ಕೂಡ ಆರ್ ಎಸ್ ಎಸ್ನ ಪಥಸಂಚಲನವನ್ನು ನಡೆಸೋದಕ್ಕೆ ಉದ್ದೇಶ ಮಾಡಲಾಗಿತ್ತು. ಹಲವು ಕಡೆ ಪಥಸಂಚಲನ ನಡೆದಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗಲಿ ಏನೂ ಇಲ್ಲದೆ ಅದರ ಪಾಡಿಗೆ ಸಂಚಲನ ನಡ್ಕೊಂಡು ಹೋಗಿದೆ ಪಥಸಂಚಲನ. ಆದರೆ ಆ ಪಥಸಂಚಲನ ಸರ್ಕಾರದಲ್ಲಿ ಸಂಚಲನ ಉಂಟು ಮಾಡಿದಂತಹ ನಿಜ. ಹಾಗಾಗಿ ಪಥಸಂಚಲನಕ್ಕೆ ತಡೆ ತರುವಂತಹ ಉದ್ದೇಶ, ಉದ್ದೇಶಪೂರ್ವಕವಾದಂತಹ ತಡೆಯನ್ನು ತರೋದಕ್ಕೆ ಪರ್ಮಿಷನ್ನು, ಪರ್ಮಿಷನ್ ಆದಮೇಲೆ ಎಲ್ಲಿಂದ, ಹೇಗೆ, ಯಾರಿಗೆ, ಮತ್ತು ನಾಲ್ಕಾರು ಅರ್ಜಿಗಳು, ಬೇರೆ ಬೇರೆ ಸಂಘದ ಅರ್ಜಿಗಳು, ಇವೆಲ್ಲವೂ ಕೂಡ ತಡೆ ತರುವಂತಹ ಪ್ರಯತ್ನವನ್ನು ನಡೆಸಲಾಗ್ತಾ ಇತ್ತು. ಆದರೆ ಕೈ ಸರ್ಕಾರದ ಆದೇಶವನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಇದೀಗ ಸರ್ಕಾರಕ್ಕೆ ಮುಖಭಂಗ ಆಗಿದೆ. ಕೈ ಸರ್ಕಾರದ ಆದೇಶಕ್ಕೆ ಮಧ್ಯಂತರ ತಡೆಯನ್ನು ಕೊಟ್ಟಿದೆ ಜಸ್ಟಿಸ್ ಎಂ ನಾಗಪ್ರಸನ್ನ ಅವರಿದ್ದಂತಹ ಪೀಠ, Dharwad high court ಪೀಠ. ನವೆಂಬರ್ ಹದಿನೇಳಕ್ಕೆ ವಿಚಾರಣೆಯನ್ನು ಹೈಕೋರ್ಟ್ ಈಗ ಮುಂದೂಡಿದೆ. ಗೃಹ ಇಲಾಖೆ, ಸರ್ಕಾರ ಮತ್ತು ಹುಬ್ಬಳ್ಳಿ ಕಮಿಷನರ್ಗೆ ಈ ಒಂದು ನೋಟಿಸನ್ನು ಕೂಡ ಕೊಟ್ಟಿದೆ.
ಎಸ್, ಇನ್ನು ಸಂವಿಧಾನ ನೀಡಿದಂತಹ ಹಕ್ಕನ್ನು ಕಿತ್ತುಕೊಳ್ಳಲಾಗ್ತಾ ಇದೆ. ಸಂವಿಧಾನ ಎಲ್ಲರಿಗೂ ಕೂಡ ಹಕ್ಕನ್ನು ಕೊಟ್ಟಿದೆ, ಅದು ಇಲ್ಲಿ ಹರಣ ಹನನ ಆಗ್ತಾ ಇದೆ ಅಂತ ಮಧ್ಯಂತರ ಆದೇಶದ ವೇಳೆ ಹೈಕೋರ್ಟ್ ಈ ಅಭಿಪ್ರಾಯವನ್ನು ಪಟ್ಟಿರುವಂಥದ್ದು. ಅನುಮತಿ ಇಲ್ಲದೆ ಹತ್ತು ಜನ ಸೇರಿದರೆ ಅಪರಾಧ, ರಸ್ತೆ ಪಾರ್ಕ್ ಮೈದಾನದಲ್ಲಿ ಪ್ರವೇಶಕ್ಕೆ ನಿರ್ಬಂಧ. ಸಂವಿಧಾನ ಕೊಟ್ಟಿರುವಂತಹ ಹಕ್ಕನ್ನು ಕಿತ್ತುಕೊಳ್ಳೋದಕ್ಕೆ ಆಗಲ್ಲ, ಆದರೆ ಸರ್ಕಾರದಿಂದ ಆ ರೀತಿಯ ಪ್ರಯತ್ನಗಳು ನಡೀತಾ ಇದೆ ಅಂತ ಹೇಳಿದೆ. ಎಸ್, ಆರ್ ಎಸ್ ಎಸ್ಗೆ ಅಂಕುಶ ಹಾಕೋದಕ್ಕೆ ಪ್ರಯತ್ನ ಪಟ್ಟಂಥ ಸರ್ಕಾರದ ಪ್ರಯತ್ನ ಇದೀಗ ವಿಫಲ ಆಗಿದೆ. ನಮ್ಮ ಪ್ರತಿನಿಧಿ ಅಭಿಷೇಕ್ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಅಭಿಷೇಕ್, ಆರ್ ಎಸ್ ಎಸ್ ಪಥಸಂಚಲನದ ಆಕ್ಟಿವಿಟಿಗಳಿಗೆ ಸರ್ಕಾರ ಒಂದಲ್ಲ ಒಂದು ರೀತಿಯ ತಡೆಯನ್ನು ಒಡ್ಡೋದಕ್ಕೆ ಹಲವಾರು ಪ್ರಯತ್ನಗಳನ್ನು ಮಾಡಿದೆ ಅನ್ನುವಂಥದ್ದು. ಇದೀಗ ಹೈಕೋರ್ಟ್ ಆದೇಶ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ, ಮುಖಭಂಗ ಆಗಿದೆ. ಏನು ಹೇಳಿದೆ ಹೈಕೋರ್ಟ್ ಸ್ಪಷ್ಟವಾಗಿ ಸರ್ಕಾರಕ್ಕೆ ಅಂತ?
ಗುರುಪ್ರಸಾದ್, ಖಂಡಿತ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ಹಾಕುವಂತ ನಿಟ್ಟಿನಲ್ಲಿ ಒಂದಷ್ಟು ಆ ಮಹತ್ವವಾದಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಕಳೆದ ಸಚಿವ ಸಂಪುಟದಲ್ಲಿ ಅದರಲ್ಲೂ ಕೂಡ ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತ ಒಂದು ಅಧಿಕೃತವಾದಂತ ಒಂದು ಆದೇಶ ಕೂಡ ರಾಜ್ಯ ಸರ್ಕಾರದಿಂದ ಹೊರಡಿಸಲಾಗಿತ್ತು. ಅದಾದ ನಂತರ ಏನು ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಮತ್ತು ಆರ್ ಎಸ್ ಎಸ್ ಜಟಪಟಿ ನಾವು ನೋಡ್ತಾನೆ ಇರ್ಬೋದು. ಆರ್ ಎಸ್ ಎಸ್ ನ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಒಂದಷ್ಟು ಸಂಘಟಕರು ಮತ್ತು ಆಯೋಜಕರು ಪಟ್ಟಣ ಹಿಡಿದಿದ್ರೆ, ಈ ಒಂದು ಕಾನೂನು ಅಡಿಯಲ್ಲಿ ಕೆಲವೊಂದಷ್ಟು ಆರ್ ಎಸ್ ಎಸ್ ನ ಸಂಘಟಕರು ಕೋಮು ಗಲಭೆಯನ್ನ ಸೃಷ್ಟಿ ಮಾಡ್ತಿದ್ದಾರೆ. ಧರ್ಮ ಧರ್ಮದ ನಡುವೆ ಒಂದಷ್ಟು ವಿಷ ಬೀಸ ಬೀಸುವಂತ ಒಂದು ಕೆಲಸ ಆಗ್ತಿದೆ. ಚಿಕ್ಕ ಮಕ್ಕಳಿಂದಾನೇ ಈ ರೀತಿ ಒಂದಷ್ಟು ಕೋಮು ಗಲಭೆ ಸೃಷ್ಟಿ ಮಾಡುವಂತ ಒಂದು ಮನಸ್ಸನ್ನ ಆರ್ ಎಸ್ ಎಸ್ ಸಂಘಟಕರು ಕ್ರಿಯೇಟ್ ಮಾಡ್ತಿದ್ದಾರೆ ಅನ್ನುವಂತ ಒಂದು ಆರೋಪನ ಪ್ರಿಯಾಂಕ್ ಖರ್ಗೆ ಅವರು ಮಾಡಿದ್ರು. ಅದಾದ ನಂತರ ಪ್ರಿಯಾಂಕ್ ಖರ್ಗೆಗೆ ಜೀವ ಬೆದರಿಕೆ ಬರುತ್ತೆ, ಒಂದಷ್ಟು ಆರೋಪ ಮತ್ತು ಪ್ರತ್ಯಾರೋಪ ಕೂಡ ಕೇಳಿ ಬರುತ್ತೆ. ಅದಾದ ನಂತರ ಸರ್ಕಾರದ ವಿರುದ್ಧ ಒಂದಷ್ಟು ಆ ಏನು ಆರೋಪಗಳನ್ನ ಇಟ್ಕೊಂಡು ಸರ್ಕಾರ ಬೇಕು ಅಂತಾನೆ ರಾಜಕೀಯ ಮಾಡ್ತಿದೆ ಅಂತ ಒಂದಷ್ಟು ಆ ಏನು ಹೈಕೋರ್ಟ್ ನ ಮೆಟ್ಟಿಲೇ ಇರ್ತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ punaschetana seva samsthe ಆ ಹೈಕೋರ್ಟ್ ನಲ್ಲಿ ಅರ್ಜಿಯನ್ನ ಹಾಕ್ತಾರೆ. ಆ ಒಂದು ಅರ್ಜಿಯನ್ನ ಆಲಿ ಆಲಿಸಿರ್ತಕ್ಕಂತ Dharwad high court ಏನು m nagaprasanna ಅವರ ಒಂದು ನೇತೃತ್ವದಲ್ಲಿ ಇದು ಮಹತ್ವವಾದಂತ ಒಂದು ತೀರ್ಪನ್ನ ಕೊಟ್ಟಿದೆ. ಸದ್ಯಕ್ಕೆ ಸರ್ಕಾರ ಏನು ಆದೇಶ ಹೊರಡಿಸಿತ್ತು, ಏನು ಆರ್ ಎಸ್ ಎಸ್ ನ ಏನು ಚಟುವಟಿಕೆಗಳಿಗೆ ನಿರ್ಬಂಧ ಹಾಕುವಂತ ಏನು ಆದೇಶ ಇತ್ತು, ಆ ಒಂದು ಆದೇಶಕ್ಕೆ ಇದೀಗ ಮಧ್ಯಂತರನ ತಡೆನ ನೀಡಲಾಗಿದೆ. ಈ ಒಂದು ಏನು ಕೇಸ್ನ ನವೆಂಬರ್ ಹದಿನೇಳನೇ ತಾರೀಕು ಮತ್ತೆ ಈ ಒಂದು ಕೇಸ್ನ ಮುಂದೂಡಿಕೆ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಆರ್ ಎಸ್ ಎಸ್ ಅದರಲ್ಲೂ ಕೂಡ ಪ್ರಮುಖವಾಗಿ ಈ ಒಂದು ಆರ್ ಎಸ್ ಎಸ್ ಮತ್ತು ಕಾಂಗ್ರೆಸ್ ಸರ್ಕಾರದ ಜಟಾಪಟಿಯಲ್ಲಿ ಪ್ರಮುಖವಾಗಿ ಏನು ಕಾಣಿಸ್ಕೊಂಡಿರ್ತಕ್ಕಂಥದ್ದು ಏನು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡ್ತಾರ ಅನ್ನುವಂತ ಒಂದು ಪ್ರಶ್ನೆ. ಇದೀಗ ಈ ಒಂದು ಬೆಳವಣಿಗೆ ನೋಡ್ತಾ ಇದ್ರೆ ಮುಂದಿನ ಏನು ದಿನಗಳಲ್ಲಿ ಅಂದ್ರೆ ಎರಡನೇ ತಾರೀಕು ಏನು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ನ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡ್ಲಾಗುತ್ತಾ ಅನ್ನೋ ಪ್ರಶ್ನೆ ಇದೀಗ ಮೂಡ್ತಾ ಮೂಡ್ತಾ ಇದೆ. ಇದೆಲ್ಲ ಒಂದು ಕಡೆ ಆದ್ರೆ ಪ್ರಮುಖವಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕೂಡ ದೊಡ್ಡ ಮಟ್ಟದ ಒಂದು ಚರ್ಚೆ ಆಗ್ತಿದೆ. ಪ್ರಿಯಾಂಕ್
ಅಭಿಷೇಕ್, ಈಗ ಸರ್ಕಾರದ ಮತ್ತು ಆರ್ ಎಸ್ ಎಸ್ ನಡುವಿನ ತಿಕ್ಕಾಟ ಚಿತ್ತಾಪುರಕ್ಕೆ ಸೀಮಿತವಾಗಿದ್ದಿದ್ದು ಎಲ್ಲೋ ಒಂದು ಕಡೆ ಈಗ ಈ ಕೆದಕಿದ್ದಕ್ಕೆ, ಈ ವಿಚಾರವನ್ನು ದೊಡ್ಡ ಮಟ್ಟದಲ್ಲಿ ಹೈಪ್ ಕ್ರಿಯೇಟ್ ಆಗಿದ್ದಕ್ಕೆ ಚಿತ್ತಾಪುರದ ವಿಚಾರವಾಗಿ ಒಂದು ರೀತಿ ಆರ್ ಎಸ್ ಎಸ್ ಮೇಲುಗೈ ಆಗೋ ಹಾಗೆ ಸರ್ಕಾರನೇ ಮಾಡಿಕೊಡ್ತಾ ಅಂತ.
ಗುರುಪ್ರಸಾದ್, ಖಂಡಿತ ಇದೊಂದು ಒಂದು ವಿಚಾರ ನಾವು ಗಮನಿಸಬೇಕಾಗುತ್ತೆ. ಈ ಒಂದು ವಿಚಾರದಲ್ಲಿ ಅತ್ಯಂತ ಅಗ್ರೆಸಿವ್ ಆಗಿ, ಅತ್ಯಂತ ಏನು ಪ್ರಮುಖವಾಗಿ ಫ್ರಂಟ್ ಲೈನ್ ಅಲ್ಲಿ ನಿಂತ್ಕೊಂಡು ವಾದ ಮಾಡಿರೋರ ಪೈಕಿ ಪ್ರಿಯಾಂಕ್ ಖರ್ಗೆ ಅವರು ಮುಂದೆ ಬರ್ತಾರೆ. ಯಾಕಂತಂದ್ರೆ ಈ ಎಲ್ಲ ಕರ್ನಾಟಕ ಒಟ್ಟಾರೆ ಕರ್ನಾಟಕ ಸರ್ಕಾರದ ಆದೇಶದಲ್ಲಿ ಹೆಚ್ಚು ಸರ್ಕಾರವನ್ನ ಸಮರ್ಥನೆ ಮಾಡ್ಕೊಂಡಿರ್ತಕ್ಕಂತ ಸಚಿವರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಇರ್ತಾರೆ. ಹೀಗಾಗಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ಆರ್ ಎಸ್ ಎಸ್ ಸಂಘಟನೆ ನಡುವೆ ಒಂದಷ್ಟು ಮಾತಿನ ಚಕಮಕಿ ಮತ್ತು ಸಂಘರ್ಷ ಏರ್ಪಡುತ್ತೆ. ಪ್ರಿಯಾಂಕ್ ಖರ್ಗೆ ಅವರಿಗೆ ಜೀವ ಬೆದರಿಕೆ ಕೂಡ ಬರುವಂತ ಒಂದು ಸನ್ನಿವೇಶ ಎದುರಾಗುತ್ತೆ. ಇದೆಲ್ಲವೂ ಒಂದ್ ಕಡೆ ಆದ್ರೆ ಸರ್ಕಾರಕ್ಕೆ ಹೈಕೋರ್ಟ್ ನಲ್ಲಿ ಮುಜುಗರ ಉಂಟಾಗ್ತಿರುವಂತದ್ದು. ಎಲ್ಲೊಂದ್ ಕಡೆ ಪ್ರಿಯಾಂಕ್ ಖರ್ಗೆ ಅವರು ಆ ಒಂದು ಮಾತನ್ನ ನಂಬಿ ಆ ಸರ್ಕಾರ ಕೈ ಸುಟ್ಕೊಳ್ತಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂತಂದ್ರೆ ಹೈಕೋರ್ಟ್ ನಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ರೀತಿ ಮುಜುಗರ ಮುಜುಗರ ಆಗಿರುವಂತದ್ದು ಎಲ್ಲೊಂದ್ ಕಡೆ ಆರ್ ಎಸ್ ಎಸ್ ಸಂಘಟಕರಿಗೆ ಮತ್ತು ಆಯೋಜಕರಿಗೆ ಒಂದು ಮೇಲುಗೈ ತಂದುಕೊಡುವಂತ ಒಂದು ಆ ಒಂದು ಬೆಳವಣಿಗೆ ಆಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಒಂದು ವೇಳೆ ಹೈಕೋರ್ಟ್ ಏನಾದ್ರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಂಪೂರ್ಣವಾಗಿ ಆದೇಶ ಹೊರಡಿಸಿದೆ ಆದಲ್ಲಿ ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಸಂಪೂರ್ಣ ಒಂದು ಡ್ಯಾಮೇಜ್ ತಂದು ಕೊಡುವಂತ ಒಂದು ವಿಚಾರ ಆಗಿರುತ್ತೆ Guruprasad.
Okay, definitely definitely thank you Abhishek ಮಾಹಿತಿಗೆ. ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ pathasanchalan ವಿಚಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ. ಹೈಕೋರ್ಟ್ನ ಸೂಚನೆಯಂತೆ ಡಿ ಸಿ ನೇತೃತ್ವದಲ್ಲಿ ಸಭೆ ನಡೆಸಲಾಗ್ತಾ ಇದೆ. ಆರ್ ಎಸ್ ಎಸ್ ಸೇರಿದಂತೆ ಸಂಘಟನೆಗಳ ಹತ್ತು ಮುಖಂಡರು ಭಾಗಿಯಾಗಿದ್ದಾರೆ. ಡಿ ಸಿ ಫೌಜಿಯಾ ತರನ್ನಂ ನೇತೃತ್ವದಲ್ಲಿ ಈ ಒಂದು ಸಭೆ ನಡೀತಾ ಇದೆ. ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಬಿಗಿ ಭದ್ರತೆಯನ್ನು ತೆಗೆದುಕೊಳ್ಳಲಾಗಿದೆ. ಪಥಸಂಚಲನ ಸಮಯದ ಆರಂಭ ಮತ್ತು ಮುಕ್ತಾಯದ ಸಮಯದ ಬಗ್ಗೆ ಒಂದು ಹೈ ವೋಲ್ಟೇಜ್ ಮೀಟಿಂಗನ್ನು ತೆಗೆದುಕೊಂಡಿದ್ದಾರೆ. ನೋಡ್ತಾ ಇದ್ರಿ, ಜಿಲ್ಲಾಡಳಿತ ಕಲಬುರಗಿ ಡಿ ಸಿ ಆಫೀಸ್ ಕಚೇರಿ ಮುಂಭಾಗ ಒಂದು ಬಿಗಿ ಪೊಲೀಸ್ ಬಂದೋಬಸ್ತ್ ಇರುವಂಥದ್ದು. ಕಾರಣ ಏನಂತಂದರೆ ಒಳಗಡೆ ಡಿ ಸಿ ಮೀಟಿಂಗ್ ನಡೀತಾ ಇದೆ. ಶಾಂತಿ ಸುವ್ಯವಸ್ಥೆ ಆಗಬೇಕು, ಜೊತೆಗೆ ಆರ್ ಎಸ್ ಎಸ್ನ ಈ ಒಂದು ಪಥಸಂಚಲನದ ವ್ಯವಸ್ಥೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಮೀಟಿಂಗ್ ನಡೀತಾ ಇದೆ.
ಎಸ್, ಇನ್ನು ಕಲಬುರಗಿಯಲ್ಲಿ ಸಭೆ ಆರಂಭಕ್ಕೂ ಮೊದಲೇ ಹೈ ಡ್ರಾಮಾ ನಡೀತಾ ಇದೆ. ಕಲಬುರಗಿನಲ್ಲಿ ಪೊಲೀಸರು ಮತ್ತು ಜೈ ಭೀಮ್ ಸೇನೆ ಕಾರ್ಯಕರ್ತರು ಕಿತ್ತಾಡ ಕಿತ್ತಾಟ ನಡೆದಿದೆ. ಅಲ್ಲಿ ನಮಗೂ ಒಳಗೆ ಬಿಡಿ ಅಂತ ಜೈ ಭೀಮ್ ಸೇನೆ ಅಧ್ಯಕ್ಷ ಹೇಳ್ತಾ ಇದ್ದಾರೆ. ನಿಮ್ಗೆ ಆಹ್ವಾನ ಇಲ್ಲ ಅಂತ ಪೊಲೀಸರು ತಡೆದಿದ್ದಾರೆ ಅವ್ರನ್ನ. ಹತ್ತು ಸಂಘಟನೆಗಳಲ್ಲಿ ತಮ್ಮ ಹೆಸರಿಲ್ಲ ಅಂತ ಖಾಕಿ ಪಡೆ ಅವ್ರನ್ನ ತಡೆ ಮಾಡಿದ್ದಾರೆ. ನಾವು ಅರ್ಜಿ ಸಲ್ಲಿಸಿದ್ದೀವಿ ಅಂತ ಗುಂಡಪ್ಪ ವಾದ ಮಾಡಿದ್ದಾರೆ. ಇದು ನಿಮ್ಮದು ಆರ್ ಎಸ್ ಎಸ್ ಮನಸ್ಥಿತಿ, ದಲಿತರ ಬಗ್ಗೆ ನೀವು ಅಸಡ್ಡೆ ಮಾಡ್ತಾ ಇದ್ದೀರಾ ಅಂತ ಪೊಲೀಸರ ವಿರುದ್ಧ ಜೈ ಭೀಮ್ ಸಂಘಟನೆಯ ಅಧ್ಯಕ್ಷ ಕೂಗಾಡಿದ್ದಾರೆ. ಎಸ್, ಒಂದು ಕಡೆ ಶಾಂತಿ ಸಭೆ, ಶಾಂತಿ ಸಭೆಯ ಮೊದಲೇ ಹೈಡ್ರಾಮಾ ಹೊರಗಡೆ ನಡೆದಿರುವಂಥದ್ದು ಕಲಬುರಗಿನಲ್ಲಿ. ನೋಡ್ತಾ ಇದ್ದೀರಿ ಆ ಒಂದು ದೃಶ್ಯಗಳನ್ನು. ಜೈ ಭೀಮ್ ಅಧ್ಯಕ್ಷ ಈ ಒಂದು ಗಲಾಟೆ ತೆಗೆದಿದ್ದಾರೆ, ನಮಗೆ ಒಳಗಡೆ ಹೋಗೋದಕ್ಕೆ ಅವಕಾಶ ಕೊಡಿ ಅಂತ. ಆದರೆ ನಿಮ್ಮ ಹೆಸರಿಲ್ಲ, ಹತ್ತು ಸಂಘ ಏನಿದೆ ಮೀಟಿಂಗ್ನಲ್ಲಿ ನಿಮ್ಮ ಹೆಸರಿಲ್ಲ, ಹಾಗಾಗಿ ನಿಮ್ಮನ್ನು ಒಳಗಡೆ ಬಿಡೋದಿಲ್ಲ ಅಂತ ತಡೆ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಕೊಂಚ ಪೊಲೀಸ್ ಮತ್ತು ಆ ಒಂದು ಸಂಘಟನೆಯವರ ನಡುವೆ ವಾಗ್ವಾದ ನಡೆದಿದೆ.